ರಾಜ್ಯ Congress ನಲ್ಲಿ ಸಿಎಂ ಬದಲಾವಣೆ ವಿಚಾರವಾಗಿ ನಡೀತಾ ಇರೋ ಸಮರ ದಿನಕ್ಕೊಂದು ಸ್ವರೂಪ ಪಡ್ಕೊಳ್ತಿದೆ. 2.5 ವರ್ಷದ ನಂತರ ಶತಾಯಗತಾಯ ಸಿಎಂ ಆಗಬೇಕು ಅಂದುಕೊಂಡು ಪ್ರಯತ್ನ ಪಡ್ತಿರೋ ಡಿಕೆಶಿಗೆ ಸಿಎಂ ಬಣದ ಸಚಿವರು ತಲೆನೋವಾಗಿದ್ದಾರೆ. ದಿನ ಬೆಳಗಾದ್ರೆ ಸಾಕು ಸಿಎಂ ಆಗಿ siddaramaiah ಮುಂದುವರಿತಾರೆ. siddaramaiah ನೇತೃತ್ವದಲ್ಲಿ 2028ರ ಚುನಾವಣೆ ಎದುರಿಸ್ತೇವೆ ಅನ್ನೋ ಹೇಳಿಕೆಗಳು ಡಿಕೆ ಶಿವಕುಮಾರ್ಗೆ ದೊಡ್ಡ ತಲೆನೋವು ತಂದಿದೆ. ಒಂದ್ ಕಡೆ ಸತೀಶ್ ಜಾರಕಿಹೊಳಿ, ಮತ್ತೊಂದ್ ಕಡೆ kn rajanna, ಇನ್ನೊಂದ್ ಕಡೆ ಡಾಕ್ಟರ್ ಜಿ ಪರಮೇಶ್ವರ್. ಇವರೆಲ್ಲರೂ ಎಸ್ಸಿ ಸಮುದಾಯಕ್ಕೆ ಸೇರಿದ ನಾಯಕರು. ಪ್ರಮುಖವಾಗಿ ಈ ಮೂವರೇ ಡಿಕೆಶಿ ಸಿಎಂ ಕನಸಿಗೆ ಮುಳ್ಳಾಗಿದ್ದಾರೆ. ಡಿಕೆಶಿಗೆ ಈಗ ಕೆಪಿಸಿಸಿ ಅಧ್ಯಕ್ಷರು ಜೊತೆಗೆ ಉಪಮುಖ್ಯಮಂತ್ರಿ ಜೊತೆ ಬೆಂಗಳೂರು ಅಭಿವೃದ್ಧಿ ಹಾಗೂ ಜಲಸಂಪನ್ಮೂಲ ಸಚಿವರು ಆಗಿದ್ದಾರೆ. ಇಷ್ಟೆಲ್ಲ ಡಿಕೆಶಿ ಯಾಕೆ ಅನ್ನೋದು kn rajanna ಅವರ ವಾದ. ಕೆಪಿಸಿಸಿ ಅಧ್ಯಕ್ಷ ಬದಲಾಗಲಿ, ಅವಕಾಶ ಸಿಕ್ಕರೆ ಮಂತ್ರಿಗಿರಿಗೆ ರಾಜೀನಾಮೆ ಕೊಟ್ಟು ಅಧ್ಯಕ್ಷನಾಗ್ತೀನಿ ಅಂತ ರಾಜಣ್ಣ ಪಟ್ಟು ಹಿಡಿದಿದ್ದಾರೆ. ಮತ್ತೊಂದ್ ಕಡೆ ಸತೀಶ್ ಜಾರಕಿಹೊಳಿ ಕೂಡ ಒಬ್ಬರಿಗೆ ಯಾಕೆ ಇಷ್ಟೆಲ್ಲ ಜವಾಬ್ದಾರಿ ಅಂತ ಡಿಕೆಶಿಗೆ ಅಡ್ಡವಾಗಿದ್ದಾರೆ. ಮೊದಲಿನಿಂದಲೂ ಸತೀಶ್ ಹಾಗೂ ಡಿಕೆ ಶಿವಕುಮಾರ್ಗೆ ಅಷ್ಟಕ್ಕಷ್ಟೇ. ಹೀಗಿರುವಾಗಲೇ ಸತೀಶ್ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಗೊತ್ತಿಲ್ಲ. ಈ ಬಗ್ಗೆ ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ವರಿಷ್ಠರು ಸೇರಿ ತೀರ್ಮಾನವನ್ನ ತೆಗೆದುಕೊಳ್ತಾರೆ. ಪ್ರಸ್ತುತ ಬೇರೆ ರಾಜ್ಯಗಳ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಚರ್ಚೆ ನಡೀತಾ ಇದೆ. ನಮ್ಮ ರಾಜ್ಯದ ಚರ್ಚೆ ಬಂದಾಗ ನಮ್ಮ ಅಭಿಪ್ರಾಯ ಹೇಳ್ತೇವೆ ಎಂದಿದ್ದಾರೆ. ಇಷ್ಟೇ ಅಲ್ಲ, ಮುಂದಿನ ಚುನಾವಣೆಗೂ siddaramaiah ಬೇಕು, ಇಲ್ದಿದ್ರೆ Congress ಮತ್ತೆ ಅಧಿಕಾರಕ್ಕೆ ಬರೋದು ಕಷ್ಟ ಎನ್ನೋ ಮಾತುಗಳನ್ನಾಡಿದ್ದಾರೆ.
ಪವರ್ ಶೇರಿಂಗ್ ಆಗಿದೆ ನಮ್ಗೆ ಗೊತ್ತಿಲ್ಲ, ಇವರೇ ಮುಂದುವರಿತಾರ ಇಲ್ಲ ನಮ್ಗೆ ಗೊತ್ತಿಲ್ಲ. ಸೊ ಅದು ಏನಿದ್ರು ಕರ್ನಾಟಕದ ಬಗ್ಗೆ ಇನ್ನು ಚರ್ಚೆ ಇಲ್ಲ, ಅದು ಬೇರೆ ರಾಜ್ಯ ಬಗ್ಗೆ ಹೇಳಿರ್ಬೋದು. ಅದು ಬಂದಾಗ ಚರ್ಚೆ ಮಾಡೋಣ, ನಿನ್ನೆ ಹೇಳಿದ್ದೀನಿ ಚರ್ಚೆ ಮಾಡೋಣ.
ಆಗಲ್ಲ ಅಂತ.
ಗೊತ್ತಿಲ್ಲ ನನಗೆ ಅದು ಯಾವ್ದು ಈ ನಮ್ಮ ರಾಜ್ಯ ಹೇಳಿದಾರ ಬೇರೆ ರಾಜ್ಯ ಹೇಳಿದಾರ. ಸೊ ಚರ್ಚೆ ಪ್ರಾರಂಭದಾಗ ನಮ್ಮ ಅಭಿಪ್ರಾಯ ಹೇಳ್ತದೆ. ಅವ್ರು ಇರ್ಬೇಕಂತ ನಮ್ದು ಆಸೆ ಇದೆಲ್ಲ. ಇಂದು ಕೂಡ ನಾನು ಹೇಳಿದ್ದೇನೆ, ಅವ್ರು ಒಂದ್ ವೇಳೆ ನಿವೃತ್ತಿ ಆದ್ರೂ ಕೂಡ ಪಕ್ಷದ ಪರ ಕೆಲಸ ಮಾಡ್ಬೇಕಂತ ಹೇಳಿದ್ದೆ. ಸೊ ಅವ್ರು ಬೇಕೇ ಬೇಕು ನಮಗೆ. ಅವರು ಸ್ಥಾನದಲ್ಲಿ ಇಲ್ಲಾಂದ್ರೂ ಸ್ಪರ್ಧೆ ಮಾಡದೇ ಇದ್ರು ಪಕ್ಷದ ಪರವಾಗಿ ಇರ್ಬೇಕು ಅವರು. ಅಂದ್ರೆ ನಮ್ಗೆ ಗೆಲ್ಲಕ್ಕೆ ಅನುಕೂಲ ಆಯ್ತು, ಅದ್ರಲ್ಲಿ ಏನು ಪ್ರಶ್ನೆ ಇಲ್ಲ.
ಇನ್ನೊಂದ್ ಕಡೆ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಸಿಎಂ ಆಗೋ ಆಸೆಯಲ್ಲಿದ್ದಾರೆ. ಆದ್ರೆ dk shivakumar CM ಆಗೋದಕ್ಕೆ ಅಡ್ಡಗಾಲು ಹಾಕ್ತಿದ್ದಾರೆ. ಸಿದ್ದರಾಮಯ್ಯನವರೇ 5 ವರ್ಷ ಮುಂದುವರಿತಾರೆ, ಮಧ್ಯದಲ್ಲಿ ಯಾರು ಸಿಎಂ ಆಗೋದು ಬೇಡ ಅಂದಿದ್ದಾರೆ.
ಆ ಸಂದರ್ಭದಲ್ಲಿ ನಮ್ಗೆ ಯಾರು ಏನು ಹೇಳಲಿಲ್ಲ, ನೀವು 2.5 ವರ್ಷಕ್ಕೆ ಮಾತ್ರ ಆಯ್ಕೆ ಮಾಡ್ತಾ ಇದ್ದೀವಿ, ಅವ್ರನ್ನ 2.5 ವರ್ಷಕ್ಕೆ ಬದಲಾಯಿಸ್ತೀವಿ ಅಂತ ಏನು ಹೇಳಿರಲಿಲ್ಲ. ನಾವು ಅಂದ್ಕೊಂಡಿದ್ದು ಅವರು 5 ವರ್ಷಕ್ಕೂ ಕೂಡ ಆಯ್ಕೆ ಮಾಡಿದ್ದಾರೆ ಅಂತೇಳಿ. ಅದನ್ನೇ ನಾವು ಮನಸ್ಸಲ್ಲಿ ಈಗಲೂ ಅದನ್ನೇ ಇಟ್ಕೊಂಡಿದ್ದೇವೆ. ಸೊ ಹಾಗಾಗಿ ಅವರಿಗೆ 5 ವರ್ಷ ಕಂಪ್ಲೀಟ್ ಮಾಡಿದ್ರೆ ಸ್ವಾಭಾವಿಕವಾಗಿ ಒಂದು ರೆಕಾರ್ಡ್ ಆಗುತ್ತೆ.
ಈ ಮೂರು ನಾಯಕರು ಇಷ್ಟು ಅಬ್ಬರಿಸ್ತಿದ್ರು, dk shivakumar ಮಾತ್ರ ಸೈಲೆಂಟ್ ಆಗಿ ರಾಜಕೀಯವನ್ನ ಮಾಡ್ತಾ ಇದ್ದಾರೆ. ವಿರೋಧಿಗಳು ಎಷ್ಟೇ ವ್ಯತಿರಿಕ್ತವಾಗಿ ಹೇಳಿಕೆಯನ್ನ ಕೊಡ್ತಾ ಇದ್ರು, ತಾಳ್ಮೆಯಿಂದ ಡಿಕೆಶಿ ಈಗ siddaramaiah ಪರವಾಗಿ ದಾಳವನ್ನ ಉರುಳಿಸಿದ್ದಾರೆ. ಪಕ್ಷ 2 ಬಾರಿ ಸಿಎಂ ಆಗೋ ಅವಕಾಶ siddaramaiah ಅವರಿಗೆ ಕೊಟ್ಟಿದೆ ಎಂದಿರೋ ಡಿಕೆ, ಪಕ್ಷದ ಋಣ siddaramaiah ಮೇಲಿದೆ ಅನ್ನೋ ಅರ್ಥದಲ್ಲಿ ಮಾತನಾಡಿದ್ದಾರೆ. ಅವರ ಹೆಸರು ದುರುಪಯೋಗ ಮಾಡೋದು ಬೇಡ ಅಂತ ವಿರೋಧಿಗಳಿಗೆ ಸೈಲೆಂಟ್ ಆಗಿ ಡಿಕೆಶಿ ಟಾಂಗ್ ಕೊಟ್ಟಿದ್ದಾರೆ.
ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿಗಳು, is our leader. ಎಲ್ಲ ಚುನಾವಣೆಗೂ ಬೇಕು. Congress ಪಾರ್ಟಿ ಅವ್ರಿಗೆ 2 ಬಾರಿ ಮುಖ್ಯಮಂತ್ರಿ ಕೊಟ್ಟಿದೆ. ಏನ್ ಅವ್ರಿಗೇನ್ ದಿನ ಬೆಳಗ್ಗೆ ಸಾಯಂಕಾಲ ಅವ್ರ ಸುದ್ದಿ ಎತ್ಕೊಂಡು ಅವ್ರ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ಳೋದು ಯಾರು ಅವಶ್ಯಕತೆನೂ ಇಲ್ಲ.
dk shivakumar ಮೌನವಾಗಿ ಎಲ್ಲವನ್ನ ನಿಭಾಯಿಸೋದಕ್ಕೂ ಕಾರಣವಿದೆ. ಒಂದ್ ವೇಳೆ ವೈಲೆಂಟ್ ಆದ್ರೆ ಸಿಎಂ ಕನಸಿಗೂ ಕುತ್ತು ಬರಬಹುದು ಅನ್ನೋದು ಅವರ ಆಲೋಚನೆ. siddaramaiah ಮತ್ತು ಬಣದ ವಿರೋಧ ಕಟ್ಟಿಕೊಂಡ್ರೆ ಭವಿಷ್ಯದಲ್ಲಿ ಕಷ್ಟವಾಗಬಹುದು. siddaramaiah ಬೆಂಬಲ ಇದ್ರಷ್ಟೇ ಸಿಎಂ ಸ್ಥಾನ. ಹೀಗಾಗಿ ಅವರ ಆಪ್ತರನ್ನ ತಣ್ಣಗಾಗಿಸೋದು ಅವರಿಂದಷ್ಟೇ ಸಾಧ್ಯ. ಸಿದ್ದು ಆಪ್ತರ ಹೇಳಿಕೆ ಟೀಕಿಸಿದ್ರೆ ಮುಂದೆ ಕಷ್ಟವಾಗುವ ಸಾಧ್ಯತೆ ಇದೆ. ಹೀಗಾಗಿ ಜಾಣ್ಮೆಯಿಂದ ಹೆಜ್ಜೆ ಇಡ್ತಾ ಇರೋ ಡಿಸಿಎಂ ಡಿಕೆಶಿ ಸಿದ್ದರಾಮಯ್ಯಗೆ ಪಕ್ಷ 2 ಬಾರಿ ಸಿಎಂ ಮಾಡಿದೆ, ಪಕ್ಷ ಎಲ್ಲವನ್ನ ಗಮನಿಸುತ್ತಿದೆ ಅಂತ ಹೇಳಿಕೆ ನೀಡೋ ಮೂಲಕ ಹೊಸ ದಾಳವನ್ನು ಉರುಳಿಸಿದ್ದಾರೆ. dk shivakumar ಯಾವಾಗ siddaramaiah ಹೆಸರು ದುರುಪಯೋಗ ಮಾಡಿಕೊಳ್ಬೇಡಿ ಅಂದ್ರು, ಅದಾಗಲೇ kn rajanna ಸಿಟ್ಟಾಗ್ಬಿಟ್ಟಿದ್ದಾರೆ. ನಾವು ಯಾರ ಹೆಸರನ್ನು ದುರುಪಯೋಗ ಮಾಡ್ಕೊಂಡಿಲ್ಲ, ನಿಮ್ ರೀತಿ ಸದಾಶಿವನಗರದಲ್ಲಿ 4 ಮನೆ ಕಟ್ಟಿಸ್ಕೊಂಡಿಲ್ಲ ಅಂತ ಹೇಳಿ ಕೌಂಟರ್ ಕೊಟ್ರು. ಇದಿಷ್ಟೇ ಅಲ್ಲದೆ ದಲಿತ ಶೋಷಿತರ ಸಮಾವೇಶ ಮಾಡೇ ಮಾಡ್ತೀವಿ ಅಂತ ರಾಜಣ್ಣ dk shivakumar ವಿರುದ್ಧ ತಿರುಗಿ ಬಿದ್ದಿದ್ದಾರೆ.
ದುರ್ಬಳಕೆ ಮಾಡ್ಕೊಂಡು ಸದಾಶಿವನಗರದಲ್ಲಿ ಒಂದು 4 ಮನೆ, ಏನಪ್ಪ ಅಲ್ಲಿ ನಮ್ಮೂರಲ್ಲಿ ಒಂದು 4 ಮನೆ ಎಲ್ಲ ಕಟ್ಟಿದ್ದೀನಲ್ಲ, ಅವ್ರ ಹೆಸರು ದುರ್ಬಳಕೆ ಮಾಡ್ಕೊಂಡು ಇನ್ನೇನಾಗ್ಬೇಕು ಉತ್ತರ? ದುರ್ಬಳಕೆ ಮಾಡಿ ಅಲ್ಲಿ ತುಮಕೂರಲ್ಲಿ ಒಂದು 4 ಮನೆ ಕಟ್ಟಿದ್ದೀನಿ, ಸದಾಶಿವನಗರದಲ್ಲಿ ಒಂದು 4, ಡಾಲರ್ಸ್ ಕಾಲೋನಿ ಒಂದು 4 ಎಲ್ಲ ಕಟ್ಸಿದ್ದೀನಲ್ಲ. ಏನ್ ದುರ್ಬಳಕೆ ಅಂದ್ರೆ ಏನ್ರಿ? ಸಮಾವೇಶ ಮಾಡ್ತೇವೆ, ದಲಿತರ ಸಮಾವೇಶ ಅಂತಲ್ಲ, ಶೋಷಿತರ ಸಮಾವೇಶ ಅಂತ ಮಾಡ್ತೀವಿ. ಶೋಷಿತರು ಅಂದ್ರೆ ಬಡವರು, ಎಲ್ಲಾ ಜಾತಿಲೂ ಇದ್ದಾರೆ. ಆದ್ರಿಂದ ಶೋಷಿತರ ಸಮಾವೇಶ ಅಂತೇಳಿ ಸೂಕ್ತ ಕಾಲದಲ್ಲಿ ಸೂಕ್ತ ಜಾಗದಲ್ಲಿ ಮಾಡ್ತೇವೆ.
ರಾಜಣ್ಣ ಇಷ್ಟು ಮಾತನಾಡಿದ್ರು ಕೂಡ dk shivakumar silent ಆಗೇ ಇದ್ದಾರೆ. ಪಕ್ಷದ ಅಧ್ಯಕ್ಷನಾದ್ರೂ ಕೂಡ ಏನೂ ಮಾತನಾಡದೆ ಹೋದ್ರು.
ಸರ್, ರಾಜಣ್ಣ AICC ನಾಯಕರ ಹೆಸರನ್ನ ನೀವು ದುರುಪಯೋಗ ಮಾಡ್ಕೋಬೇಡಿ ಅಂತ ಹೇಳಿದ್ದಾರೆ ಸರ್.
ರಾಜಣ್ಣ ಅವರು ಹೇಳಿದ್ದಾರೆ ಸರ್, ಎಚ್ಚರಿಕೆಗೆಲ್ಲ ಬಗ್ಗಲ್ಲ ನಾನು, ಎಚ್ಚರಿಕೆಗೆ ಎಚ್ಚರಿಕೆ ನಡೆಯಲ್ಲ ನಾನು, AICC ಹೆಸರನ್ನ ಅವ್ರು ದುರ್ಬಳಕೆ ಮಾಡ್ಕೊಳ್ಳೋದು ಬೇಡ.
ಚರ್ಚೆ ಬೇಡ.
ಒಟ್ನಲ್ಲಿ ದಲಿತ ನಾಯಕರೇ ಡಿಕೆ ಶಿವಕುಮಾರ್ಗೆ ದೊಡ್ಡ ತಲೆನೋವು ತಂದಿದ್ದಾರೆ. ಡಿಕೆಶಿ ಏನ್ ಮಾಡಿದ್ರು, ಹೈಕಮಾಂಡ್ನಿಂದ ಎಚ್ಚರಿಕೆ ಬಂದಿದ್ರು ಸತೀಶ್, ಪರಮೇಶ್ವರ್, ರಾಜಣ್ಣ ವೈಲೆಂಟ್ ಆಗಿದ್ದಾರೆ. ಆದ್ರೆ dk shivakumar ಮಾತ್ರ ಮೌನಂ ಸಮ್ಮತಿ ಲಕ್ಷಣಂ ಅನ್ನೋ ರೀತಿ ಇದ್ದಾರೆ. ಮುಂದೇನಾಗುತ್ತೋ ಕಾದು ನೋಡ್ಬೇಕಿದೆ.